ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಇತ್ತೀಚೆಗೆ ಒಂದು ಹನಿ ಟ್ರಾಪಿಂಗ್ ಪ್ರಕರಣ ಸಾಮಾಜಿಕ ಮಾಧ್ಯಮಗಳಲ್ಲಿ ಸದ್ದು ಮಾಡುತ್ತಿದೆ. ಅದು ಕಾರವಾರ ನೌಕಾನೆಲೆಯ ಬಗೆಗಿನ ಮಾಹಿತಿ ಸೋರಿಕೆಯಾಗಿದೆ ಎಂಬ ಪ್ರಕರಣ. ಇದು ದೇಶದ ಭದ್ರತೆಗೆ ಆಘಾತವನ್ನುಂಟು ಮಾಡುವ ಪ್ರಕರಣವಾಗಿದೆ. ದೇಶದ ಭದ್ರತಾ ಮಾಹಿತಿಗಳನ್ನು ಲೀಕ್ ಮಾಡುವುದು ದೇಶದ್ರೋಹದ ಕೆಲಸವಾಗಿದ್ದು, ನಮ್ಮ ದೇಶದ ರಹಸ್ಯ ಭದ್ರತಾ ಮಾಹಿತಿಗಳು ಶತ್ರು ದೇಶದ ಕೈ ಸೇರುವುದು ದೇಶದ ಭದ್ರತೆಯ ದೃಷ್ಟಿಯಿಂದ ಕಳವಳಕಾರಿಯಾಗಿದೆ. ಪಾಕಿಸ್ತಾನಿ ಗೂಢಚಾರರು ಆನ್ಲೈನ್ನಲ್ಲಿ ಮಹಿಳೆಯರಂತೆ ನಟಿಸುವ ಮೂಲಕ ಆಯಕಟ್ಟಿನ ಜಾಗದಲ್ಲಿರುವವರನ್ನ honey trap ಮಾಡಲು ಪ್ರಯತ್ನಿಸುತ್ತಿರುವುದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿದೆ. ಹನಿ ಟ್ರಾಪಿಂಗ್ ಎನ್ನುವುದು ಬಹಳ ಹಿಂದಿನಿಂದ ನಡೆದುಕೊಂಡು ಬಂದಿರುವ ಗೂಢಾಚಾರ ಪದ್ಧತಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಡಿಜಿಟಲ್ ರೂಪ ದೊರೆತಿದೆಯಷ್ಟೇ. ಹನಿ ಟ್ರಾಪಿಂಗ್ ಎಂದರೆ ಪ್ರಣಯವೆಂಬ ಜೇನುತುಪ್ಪದ ಆಸೆಯನ್ನ ಅಥವಾ ಇನ್ನಾವುದೋ ರೀತಿಯ ಆಮಿಷವನ್ನ ಒಡ್ಡಿ ದೇಶದ ಭದ್ರತೆಗೆ ಸಂಬಂಧಿಸಿದಂತೆ ಮಹತ್ವದ ರಹಸ್ಯ ಮಾಹಿತಿಯನ್ನ ಪಡೆಯಲು ವ್ಯಕ್ತಿಗಳನ್ನ ಆಕರ್ಷಿಸುವುದು. ಇತ್ತೀಚಿನ ವರ್ಷಗಳಲ್ಲಿ ಪಾಕಿಸ್ತಾನಿ ಗುಪ್ತಚರ ಏಜೆಂಟ್ಗಳಿಂದ ಭಾರತೀಯ ರಕ್ಷಣಾ ಕಂಪನಿಗಳ ಕೆಲ ಅಧಿಕಾರಿಗಳು, ಉದ್ಯೋಗಿಗಳು ಹಾಗೂ ಕೆಲ ಮಿಲಿಟರಿ ಸಿಬ್ಬಂದಿಗಳನ್ನು ಈ ಜೇನುತುಪ್ಪದ ಬಲೆಗೆ ಬೀಳಿಸಲಾಗಿದೆ ಎಂಬ ಆರೋಪದ ಮೇಲೆ ಹಲವಾರು ಪ್ರಕರಣಗಳು ದಾಖಲಾಗಿವೆ. ಹನಿ ಟ್ರಾಪಿಂಗ್ ಎನ್ನುವುದು ಗುಪ್ತಚರ ಸಂಸ್ಥೆಗಳು ಬಳಸುವ ಸಾಮಾನ್ಯ ವಿಧಾನವಾಗಿದ್ದರೂ ಭಾರತಕ್ಕೆ ಸಂಬಂಧಿಸಿದ ಬಹುತೇಕ ಪ್ರಕರಣಗಳು ಸೈಬರ್ ಸ್ಪೇಸ್ನಲ್ಲಿ ನಡೆಯುವ ಪ್ರಕರಣಗಳಾಗಿವೆ. ಹಾಗಾದರೆ ಏನಿದು ಈ ಹನಿ ಟ್ರಾಪಿಂಗ್, ಇದರಿಂದ ಹೇಗೆಲ್ಲ ದೇಶದ ರಹಸ್ಯ ಮಾಹಿತಿಗಳು ಸೋರಿಕೆಯಾಗಿವೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಡಿಶಾದ ಚಂಡೀಪುರದಲ್ಲಿರುವ ಡಿಆರ್ಡಿಒದ ಇಂಟಗ್ರೇಟೆಡ್ ಟೆಸ್ಟ್ ರೇಂಜ್ನ ಹಿರಿಯ ತಾಂತ್ರಿಕ ಅಧಿಕಾರಿಯಾಗಿದ್ದ ಬಾಬುರಾಮ್ ಡೇ ಅವರನ್ನ ಪಾಕಿಸ್ತಾನದ ಗೂಢಾಚಾರರಿಗೆ ಭಾರತದ ಕ್ಷಿಪಣಿ ಪರೀಕ್ಷೆಗಳ ಬಗ್ಗೆ ರಹಸ್ಯಗಳನ್ನು ಸೋರಿಕೆ ಮಾಡಿದ ಆರೋಪದ ಮೇಲೆ ಬಂಧಿಸಲಾಯಿತು. ಒಂದು ವರ್ಷಕ್ಕೂ ಹೆಚ್ಚು ಕಾಲ ಡೇ ಅವರೊಂದಿಗೆ ಸಂಭಾಷಣೆ ನಡೆಸುತ್ತಿದ್ದ ಮಹಿಳೆ ಉನ್ನತ ಶಿಕ್ಷಣ ಮತ್ತು ಸಂಶೋಧನೆಯಲ್ಲಿ ಆಸಕ್ತಿ ಹೊಂದಿರುವ ಉತ್ತರ ಪ್ರದೇಶದ ಬಡ ವಿಜ್ಞಾನ ವಿದ್ಯಾರ್ಥಿ ಎಂದು ತನ್ನನ್ನು ತಾನು ಆಕೆ ಪರಿಚಯಿಸಿಕೊಂಡಿದ್ದಳು. ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಾಕಿಸ್ತಾನಿ ಗುಪ್ತಚರ ಸಂಸ್ಥೆ ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ನ ಶಂಕಿತ ಏಜೆಂಟನೊಂದಿಗೆ ಸೂಕ್ಷ್ಮ ಮಾಹಿತಿ ಹಂಚಿಕೊಂಡ ಆರೋಪದ ಮೇಲೆ ಹೈದರಾಬಾದ್ ಪೊಲೀಸರು ಡಿಆರ್ಡಿಒದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಪ್ರಯೋಗಾಲಯದಲ್ಲಿ ಗುತ್ತಿಗೆ ಉದ್ಯೋಗಿಯಾಗಿದ್ದ ಮಲ್ಲಿಕಾರ್ಜುನ ರೆಡ್ಡಿಯವರನ್ನ ಬಂಧಿಸಿದ್ದರು.
ನತಾಶಾ ರಾವ್ ಎಂಬ ಫೇಸ್ಬುಕ್ ಖಾತೆಯ ಮೂಲಕ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಾನು ಯುನೈಟೆಡ್ ಕಿಂಗ್ಡಮ್ ಮೂಲದ ಡಿಫೆನ್ಸ್ ಜರ್ನಲ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ, ತನ್ನ ತಂದೆ ಈ ಹಿಂದೆ ಭಾರತೀಯ ನೌಕಾಪಡೆಯಲ್ಲಿ ಕೆಲಸ ಮಾಡುತ್ತಿದ್ರು ಎಂದು ಆಕೆ ಹೇಳಿಕೊಂಡಿದ್ದಾಳೆ. ಆಕೆ ರೆಡ್ಡಿಯನ್ನ ಮದುವೆಯಾಗಲು ಒಪ್ಪಿಕೊಂಡಿದ್ದಳು ಮತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ರೆಡ್ಡಿಯವರ ಸಂಪರ್ಕದಲ್ಲಿದ್ದಳು. ನಂತರ ತನ್ನ ಪ್ರೊಫೈಲ್ ನೇಮನ್ನ ಬದಲಾಯಿಸಿಕೊಂಡು ರೆಡ್ಡಿಯವರೊಂದಿಗಿನ ಸಂವಹನವನ್ನ ನಿಲ್ಲಿಸಿತ್ತು ಆ ಫೇಸ್ಬುಕ್ ಖಾತೆ. ಮಹಾರಾಷ್ಟ್ರ ಪೊಲೀಸರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಚ್ಎಎಲ್ನ ಸಹಾಯಕ ಮೇಲ್ವಿಚಾರಕ ದೀಪಕ್ ಶಿರ್ಸಾತ್ ರವರನ್ನ ಭಾರತೀಯ ಯುದ್ಧ ವಿಮಾನಗಳು ಮತ್ತು ಕಂಪನಿಯ ಉತ್ಪಾದನಾ ಘಟಕಗಳ ವಿವರಗಳನ್ನು ಪಾಕಿಸ್ತಾನಕ್ಕೆ ಸೋರಿಕೆ ಮಾಡಿದ ಆರೋಪದ ಮೇಲೆ ಬಂಧಿಸಿದರು. ಮಹಿಳೆಯಂತೆ ನಟಿಸಿ ಸಾಮಾಜಿಕ ಮಾಧ್ಯಮದಲ್ಲಿ ಸಂದೇಶ ಕಳುಹಿಸಿದ್ದ ಪಾಕಿಸ್ತಾನಿ ಪ್ರಜೆಯೊಬ್ಬ ಶಿರ್ಸಾತರನ್ನ Honey trap ಮಾಡಿದ್ದಾನೆಂದು ಪೊಲೀಸರು ತಿಳಿಸಿದ್ದಾರೆ. ಅಕ್ಟೋಬರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಬ್ರಹ್ಮೋಸ್ ಏರೋಸ್ಪೇಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಎಂಜಿನಿಯರ್ ಒಬ್ಬರನ್ನ ಉತ್ತರ ಪ್ರದೇಶದ ಭಯೋತ್ಪಾದನಾ ನಿಗ್ರಹ ದಳ ಮತ್ತು ಮಿಲಿಟರಿ ಗುಪ್ತಚರ ಇಲಾಖೆ ಬೇಹುಗಾರಿಕೆ ಆರೋಪದ ಮೇಲೆ ಬಂಧಿಸಿತ್ತು. ಅತ್ಯಂತ ಸೂಕ್ಷ್ಮ ದಾಖಲೆಗಳನ್ನು ಅವರಿಂದ ವಶಪಡಿಸಿಕೊಳ್ಳಲಾಗಿದೆ ಎಂದು ವರದಿಯಾಗಿದೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗುರ್ನಾರ್ ಕೌರ್ ಆಲಿಯಾಸ್ ಅಂಕಿತಾ ಮತ್ತು ನಿಶಾ ಎಂಬ ಹೆಸರಿನ ಸಾಮಾಜಿಕ ಮಾಧ್ಯಮ ಖಾತೆಗಳ ಮೂಲಕ ಮಹಿಳೆಯರಂತೆ ನಟಿಸುವ ಪಾಕಿಸ್ತಾನಿ ಏಜೆಂಟರುಗಳಿಂದ ಹನಿ ಟ್ರ್ಯಾಪ್ಗೊಳಗಾಗಿ ಪಾಕಿಸ್ತಾನಕ್ಕೆ ಮಿಲಿಟರಿ ಮಾಹಿತಿಯನ್ನ ಸೋರಿಕೆ ಮಾಡಿದ ಆರೋಪದ ಮೇಲೆ ಭಾರತೀಯ ಸೈನಿಕ ಶಾಂತಿರಾಮ ರಾಣಾರನ್ನ ಬಂಧಿಸಲಾಗಿತ್ತು. ಅತಿ ಸೂಕ್ಷ್ಮ ರೆಜಿಮೆಂಟ್ನಲ್ಲಿ ನಿಯೋಜಿಸಲ್ಪಟ್ಟಿದ್ದ ಮತ್ತೊಬ್ಬ ಸೈನಿಕ ಪ್ರದೀಪ್ ಕುಮಾರ್ ಪ್ರಜಾಪತ್ ರವರನ್ನು ಕೂಡ ಇದೇ ರೀತಿಯ ಆರೋಪದ ಮೇಲೆ ರಾಜಸ್ಥಾನದ ಪೊಲೀಸರು ಬಂಧಿಸಿದ್ದರು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಾಕಿಸ್ತಾನಿ ಕಾರ್ಯಕರ್ತರಿಂದ Honey trap ಮಾಡಲ್ಪಟ್ಟು ಸಾಮಾಜಿಕ ಮಾಧ್ಯಮಗಳ ಮೂಲಕ ಸೂಕ್ಷ್ಮ ಮಾಹಿತಿಯನ್ನು ಹಂಚಿಕೊಂಡ ಆರೋಪದ ಮೇಲೆ ಹಲವಾರು ನೌಕಾನೆಲೆಗಳ ಹದಿಮೂರು ಭಾರತೀಯ ನೌಕಾಪಡೆಗಳ ಸಿಬ್ಬಂದಿಗಳನ್ನು ಬಂಧಿಸಲಾಗಿತ್ತು. ಫೆಬ್ರವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತೀಯ ವಾಯುಪಡೆಯ ಗ್ರೂಪ್ ಕ್ಯಾಪ್ಟನ್ ಅರುಣ್ ಮಾರ್ವಾ ಅವರನ್ನ ಸಾಮಾಜಿಕ ಮಾಧ್ಯಮದ ಮೂಲಕ ಮಾಡೆಲ್ ಎಂದು ಹೇಳಿಕೊಂಡ ಮಹಿಳೆಗೆ ಮಾಹಿತಿಯನ್ನ ಸೋರಿಕೆ ಮಾಡಿದ್ದಾರೆಂಬ ಆರೋಪದ ಮೇಲೆ ಬಂಧಿಸಲಾಗಿತ್ತು. ಮಾರ್ವಾ ಕಿರಣ್ ರಾಂಧವ ಮತ್ತು ಮಹಿಮಾ ಪಟೇಲ್ ಎಂಬ ಎರಡು ಖಾತೆಗಳಿಂದ ಫ್ರೆಂಡ್ ರಿಕ್ವೆಸ್ಟ್ಗಳನ್ನು ಸ್ವೀಕರಿಸಿದ್ದರು. ಈ ಪ್ರೊಫೈಲ್ಗಳು ನಕಲಿ ಮತ್ತು ಪಾಕಿಸ್ತಾನಿ ಗುಪ್ತಚರ ಕಾರ್ಯಕರ್ತರು ರಚಿಸಿದ್ದಾರೆಂದು ಆರೋಪಿಸಲಾಗಿತ್ತು. ಪಾಕಿಸ್ತಾನಿ ಏಜೆಂಟರು ಮಾರ್ವಾ ಮತ್ತು ಮಹಿಳೆಯ ನಡುವಿನ ವಿಡಿಯೋಗಳು ಮತ್ತು ಚಾಟ್ಗಳನ್ನು ಬಳಸಿಕೊಂಡು ಅವರನ್ನ Blackmail ಮಾಡಲು ಪ್ರಯತ್ನಿಸಿದ್ದಾರೆಂದು ವರದಿಯಾಗಿತ್ತು. ಆದರೆ ಇದೀಗ ಅಂತಹದ್ದೇ ಒಂದು ಆತಂಕಕಾರಿಯಾದ ಬೆಳವಣಿಗೆ ನಮ್ಮ ಪಕ್ಕದ ಕಾರವಾರ ನೌಕಾನೆಲೆಯಲ್ಲಿ ಕಂಡುಬಂದಿದೆ. Honey trap ಪ್ರಕರಣದಲ್ಲಿ ಕಾರವಾರ ನೌಕಾನೆಲೆಯ ಬಗ್ಗೆ ಸೂಕ್ಷ್ಮ ಮಾಹಿತಿಯನ್ನು ಪಾಕಿಸ್ತಾನಕ್ಕೆ ಸೋರಿಕೆ ಮಾಡಿದ ಆರೋಪದ ಮೇಲೆ ಉತ್ತರ ಕನ್ನಡ ಜಿಲ್ಲೆಯ ಇಬ್ಬರು ವ್ಯಕ್ತಿಗಳನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎ ಮಂಗಳವಾರ ಬಂಧಿಸಿದೆ.
ಆರು ಸದಸ್ಯರ ಎನ್ಐಎ ತಂಡ ಮಂಗಳವಾರ ಮದುಗ ಗ್ರಾಮದ ವೆತನಾ ತಾಂಡಲ್ ಹಾಗೂ ಹಲವಳ್ಳಿಯ ಅಕ್ಷಯ್ ನಾಯಕ್ ಎಂಬ ಆರೋಪಿಗಳನ್ನು ವಶಕ್ಕೆ ಪಡೆದುಕೊಂಡಿದೆ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಗಳು ಹನಿ ಟ್ರಾಪಿಂಗ್ ಮೂಲಕ ಆರೋಪಿಗಳನ್ನ ಬಲೆಗೆ ಬೀಳಿಸಿವೆ ಎಂದು ತನಿಖಾಧಿಕಾರಿಗಳು ಶಂಕಿಸಿದ್ದಾರೆ. ಮಹಿಳಾ ಏಜೆಂಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಫೇಸ್ಬುಕ್ನಲ್ಲಿ ಅವರೊಂದಿಗೆ ಸ್ನೇಹ ಬೆಳೆಸಿಕೊಂಡು ನೌಕಾ ಪ್ರದೇಶದಲ್ಲಿನ ಚಟುವಟಿಕೆಗಳು, ಯುದ್ಧ ನೌಕೆಗಳ ವಿವರಗಳು, ಅವುಗಳ ಆಗಮನ, ನಿರ್ಗಮನ ಮತ್ತು ಭದ್ರತಾ ಮಾಹಿತಿಗಳನ್ನು ಒದಗಿಸುವಂತೆ ಪ್ರಚೋದಿಸಿದ್ದರೆಂದು ಆರೋಪಿಸಲಾಗಿದೆ. ಸೋಮವಾರ ಕಾರವಾರಕ್ಕೆ ಬಂದ ಎನ್ಐಎ ತಂಡ ತಡರಾತ್ರಿಯವರೆಗೆ ನಗರ ಪೊಲೀಸ್ ಠಾಣೆಯಲ್ಲಿದ್ದು, ಮಂಗಳವಾರ ಬೆಳಗ್ಗೆ ಸ್ಥಳೀಯ ಪೊಲೀಸರ ಸಮನ್ವಯದೊಂದಿಗೆ ಇಬ್ಬರನ್ನ ವಶಕ್ಕೆ ಪಡೆದು ಸ್ಥಳೀಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಯಿತು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಂಕಿತ ಬೇಹುಗಾರಿಕೆಗೆ ಸಂಬಂಧಿಸಿದಂತೆ ಎನ್ಐಎ ತೋಡೂರಿನ ತಾಂಡಲ್, ನಾಯಕ್ ಮತ್ತು ಸುನಿ ಎಂಬ ಮೂವರನ್ನ ಪ್ರಶ್ನಿಸಿತ್ತು. ಆರಂಭದಲ್ಲಿ ಅವರನ್ನ ಬಿಡುಗಡೆ ಮಾಡಿದ್ದರೂ ಎನ್ಐಎ ಅವರ ಚಟುವಟಿಕೆಗಳನ್ನ ಪತ್ತೆ ಹಚ್ಚುವುದನ್ನು ಮುಂದುವರೆಸಿತ್ತು. ಆರೋಪಿಗಳು ಕಾರವಾರ ನೌಕಾನೆಲೆಯ ಛಾಯಾಚಿತ್ರಗಳು ಮತ್ತು ನೌಕಾ ಚಲನವಲನಗಳ ವಿವರಗಳನ್ನು ಹಣಕ್ಕಾಗಿ ಹಂಚಿಕೊಂಡಿದ್ದರೆಂದು ವರದಿಯಾಗಿದೆ. ಎಂಟು ತಿಂಗಳವರೆಗೆ ಅವರ ಖಾತೆಗೆ ತಲಾ ಐದು ಸಾವಿರ ರೂಗಳ ಪಾವತಿಯಾಗಿದೆ ಎಂದು ಹೇಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೈದರಾಬಾದ್ನಲ್ಲಿ ದೀಪಕ್ ಹಾಗೂ ಇತರರನ್ನ ಎನ್ಐಎ ಬಂಧಿಸಿದ ನಂತರ ಬೇಹುಗಾರಿಕಾ ಜಾಲ ಬಹಿರಂಗವಾಯಿತು. ಆರೋಪಿಗಳು ಬೇಹುಗಾರಿಕೆ ಜಾಲಕ್ಕೆ ಸಂಪರ್ಕ ಕಲ್ಪಿಸುವ ಹಣಕಾಸಿನ ವಹಿವಾಟುಗಳನ್ನು ಅಧಿಕಾರಿಗಳು ಪತ್ತೆ ಹಚ್ಚಿದ್ದು, ಅವರ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ತಾಂಡಲ್ ಮತ್ತು ನಾಯಕ್ ಕಾರವಾರದ ಚಂದ್ಯಾ ಪ್ರದೇಶದ ಐರನ್ ಮತ್ತು ಮರ್ಕ್ಯುರಿ ಎಂಬ ಕಂಪನಿಯಲ್ಲಿ ಒಪ್ಪಂದದ ಮೇಲೆ ಉದ್ಯೋಗದಲ್ಲಿದ್ದರು. ಸೀಬರ್ಡ್ ನೌಕಾನೆಲೆಯ ಕ್ಯಾಂಟೀನ್ನಲ್ಲಿ ಈ ಹಿಂದೆ ಗುತ್ತಿಗೆ ಕೆಲಸದಾರನಾಗಿದ್ದ ಸುನಿಲ್ ಈಗ ಚಾಲಕನಾಗಿದ್ದಾನೆ. ಬಂಧಿತ ವ್ಯಕ್ತಿಗಳನ್ನ ಎನ್ಐಎ ವಿಚಾರಣೆ ನಡೆಸುತ್ತಿದ್ದು, ಅವರ ಚಟುವಟಿಕೆಗಳ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ಪ್ರಯತ್ನಿಸುತ್ತಿದೆ. ಪ್ರಕರಣದಲ್ಲಿ ವ್ಯಾಪಕ ಜಾಲವೊಂದಿದೆ ಎಂದು ಅಧಿಕಾರಿಗಳು ಶಂಕಿಸಿರುವುದರಿಂದ ಇನ್ನೂ ಹೆಚ್ಚಿನ ಬಂಧನಗಳಾಗುವ ಸಾಧ್ಯತೆ ಇದೆ. I N S Kadamba naval base Karwar ಅಥವಾ ಪ್ರಾಜೆಕ್ಟ್ ಸೀಬರ್ಡ್ ಎಂದು ಕರೆಯಲ್ಪಡುವ ಇದು ಕರ್ನಾಟಕದ ಒಂದು ನಿರ್ಣಾಯಕ ಭಾರತೀಯ ನೌಕಾನೆಲೆಯಾಗಿದೆ. ಇದು ಭಾರತದ ಮೂರನೇ ಅತಿದೊಡ್ಡ ನೌಕಾನೆಲೆಯಾಗಿದ್ದು, ಮುಂಬರುವ ದಿನಗಳಲ್ಲಿ ಪೂರ್ವ ಗೋಳಾರ್ಧದಲ್ಲೇ ಅತಿದೊಡ್ಡ ನೌಕಾನೆಲೆಯಾಗಲಿದೆ. ಭಾರತದ ಎರಡು ವಿಮಾನವಾಹಕ ನೌಕೆಗಳಾದ ಐಎನ್ಎಸ್ ವಿಕ್ರಮಾದಿತ್ಯ ಮತ್ತು ಐಎನ್ಎಸ್ ವಿಕ್ರಾಂತ್ ಕಾರವಾರದಲ್ಲಿ ನೆಲೆಗೊಂಡಿವೆ. ಈ ನೆಲೆ ಭಾರತದ ಮೊದಲ ಸೀ ಲಿಫ್ಟ್ ಸೌಲಭ್ಯಕ್ಕೆ ನೆಲೆಯಾಗಿದೆ.
ಈ ನೌಕಾನೆಲೆಗೆ ಸಂಬಂಧಿಸಿದ ಮಾಹಿತಿಗಳನ್ನು ಹಣಕ್ಕೆ ಮಾರಿಕೊಂಡಿರುವುದು ಆಘಾತಕಾರಿಯಾಗಿದೆ. ಮಿತ್ರರೇ, ದೇಶದ ಭದ್ರತೆಯ ದೃಷ್ಟಿಯಿಂದ ಭದ್ರತಾ ರಹಸ್ಯಗಳನ್ನು ಶತ್ರುಗಳಿಗೆ ನೀಡುವುದು ಆರೋಗ್ಯಕರ ಬೆಳವಣಿಗೆಯಲ್ಲ. ಇದರಿಂದ ದೇಶದ ರಕ್ಷಣೆಗೆ ಭೀತಿಯುಂಟಾಗುತ್ತದೆ. ಇದು ಗೆಳೆಯರೆ, ಹನಿ ಟ್ರಾಪಿಂಗ್ ಪ್ರಕರಣಗಳ ಬಗ್ಗೆ ಹಾಗೂ ಪಾಕಿಸ್ತಾನಿ ಜೇನುತುಪ್ಪದ ಆಸೆಗೆ ಬಲಿಯಾಗಿ ದೇಶದ ಭದ್ರತೆಗೆ ಅಪಾಯ ತಂದೊಡ್ಡಿದ್ದ ಕಾರವಾರ ನೌಕಾನೆಲೆಯ ಮಾಹಿತಿ ಸೋರಿಕೆಯ ಪ್ರಕರಣದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.